ಇಬ್ಬರು ವಿದ್ಯಾರ್ಥಿಗಳಿಗೆ, ನಮ್ಮ ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಇವರು, ಇಲ್ಲೇ ಕಲಿತು ಹೋಗ್ಯಾರ ಅವರು ಕೂಡ ನಿಮ್ಮ ಹಾಗೇನೆ ಒಂದೊಂದು ದಿವಸದಲ್ಲಿ. ಇವಾಗ ಪರಮ ಪೂಜ್ಯರಿಂದ ಇಬ್ಬರು ವಿದ್ಯಾರ್ಥಿಗಳಿಗೆ ಆಶೀರ್ವಾದ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲ ವಿದ್ಯಾರ್ಥಿಗಳೇ, ಪರಮ ಪೂಜ್ಯರ ಬಸವಲಿಂಗಪ್ಪ ಅವರ ಮನಸ್ಸು ಇನ್ನೂ ಒಂದು ತಾಸು ಕೂಡಬೇಕು, ಮಕ್ಕಳದೆಲ್ಲ ಕೇಳಬೇಕು ಅನ್ನುವಂತಹ ತವಕ ಅವರಿಗೆ ಇದ್ರೂ ಸಹ, ಅದರ ಅನಿವಾರ್ಯ ಕಾರಣಕ್ಕಾಗಿ ನಮ್ಮ ಸಂಗಮೇಶ್ವರ ಕ್ಯಾಂಪಸ್ಸಿನಲ್ಲಿ ಅಲ್ಲಿ ಪ್ರಾಥಮಿಕ ಶಾಲೆ ಇದೆ, ಪ್ರೌಢಶಾಲೆ ಇದೆ, ಹಾಗೂ ಸೈನ್ಸ್ ಪದವಿ ಪೂರ್ವ ಕಾಲೇಜ್ ಇದೆ, ITI college ಇದೆ, ಹೀಗೆ ದೊಡ್ಡ ಕ್ಯಾಂಪಸ್ ಇದೆ. ಅಲ್ಲಿ ಧ್ವಜಾರೋಹಣವನ್ನ ಮಾಡಲಿಕ್ಕೆ ಪರಮ ಪೂಜ್ಯರಿಗೆ ಅಲ್ಲಿ ಕರೀಲಿಕ್ಕೆ ಬಂದಿದ್ದಾರೆ. ಪರಮ ಪೂಜ್ಯರು ತೆರಳಬೇಕಾಗಿದೆ. ಹಾಗಾಗಿ ಪರಮ ಪೂಜ್ಯರಿಗೆ ಮತ್ತೊಂದು ಸಲ ನಮ್ಮೆಲ್ಲ ಶಾಲೆಯ ವಿದ್ಯಾರ್ಥಿಗಳ ಪರವಾಗಿ, ಮುಖ್ಯಸ್ಥರ ಪರವಾಗಿ, ಶಿಕ್ಷಕ ಶಿಕ್ಷಕಿಯರ ಪರವಾಗಿ, ಎಲ್ಲರ ಪರವಾಗಿ ಪರಮ ಪೂಜ್ಯರು ದಯಮಾಡಿಸಿ ಸಾನ್ನಿಧ್ಯವನ್ನು ವಹಿಸಿ ಒಳ್ಳೆಯ ಆಶೀರ್ವಚನವನ್ನು ದಯಪಾಲಿಸಿ ಧ್ವಜಾರೋಹಣವನ್ನು ನೆರವೇರಿಸಿದಂತಹ ಪರಮ ಪೂಜ್ಯರಿಗೆ ಎಲ್ಲರ ವತಿಯಿಂದ ವಂದನೆ ಅಭಿನಂದನೆಯನ್ನ ಶರಣು ಶರಣಾರ್ಥಿಗಳನ್ನ ಚಪ್ಪಾಳೆ ತಟ್ಟುವುದರ ಮುಖಾಂತರ ಬಯಸೋಣ. ಅಲ್ಲೇ ಶರಣು ಶರಣಾರ್ಥಿ ಮಾಡ್ರಿ. ಈಗ ಇಲ್ಲಿ ವೇಷಧಾರಿಗಳಿಗೆ ಅವರಿಗೆ ಇಲ್ಲಿ ತಗೋ ಟೀಚರ್, ವೇಷಧಾರಿಗಳಿಗೆ ತಗೋರಿ, ಬೇಗ ತಗೋರಿ. ವೇಷಧಾರಿಗಳಿಗೆ ತಗೋ, ಒಂದು ಫೋಟೋ ಇಳಿಸ್ಕೊಳ್ಳಿ. ಇಲ್ಲಿ ಮುಂದೆ ಬರ್ರಿ. ಒಂದು ಫೋಟೋ ತಗೊಳ್ಳಿ ಸರ್.
ಏ, ನೀವು ಹಿಂದೆ ನಿಂದ್ರಿ, ಹಿಂದೆ ನಿಂದ್ರಿ.
8, 9, 10 ವಿದ್ಯಾರ್ಥಿಗಳು ಮಠ ಮತ್ತು ಲೋಕಲ್, ಅಂಬಾಜಿ ಸರ್ ಮತ್ತು ಅಶೋಕ್ ಸರ್, ಕನ್ನಡ ಸರ್, ನೀವು ಲೈನ್ ಮಾಡಿಸ್ಕೊರಿ. ಲೈನ್ ಮಾಡಿಸ್ಕೊಂಡು ಈಗ ಮುನ್ಸಿಪಾಲಿಟಿ ಪುರಸಭೆಗೆ ನಡಿಬೇಕು. 8, 9, 10 ವಿದ್ಯಾರ್ಥಿಗಳು ಲೋಕಲ್ ಮತ್ತು ಮಠ, ನಿಮ್ದೆಲ್ಲ ಬಹುಮಾನಗಳನ್ನ ಎಲ್ಲವನ್ನ ಈಗ ಪೋಸ್ಟ್ಪೋನ್ ಮಾಡಿದೆವು. ಮತ್ತೊಂದು ದಿನ ಕಾರ್ಯಕ್ರಮದಲ್ಲಿ ಕೊಡ್ತೀವಿ. 8, 9, 10 ಮೂರು ತರಗತಿಯ ವಿದ್ಯಾರ್ಥಿಗಳು ಇಬ್ಬರು ಕೈ ಕೈ ಇಡ್ರಿ. ಅಲ್ಲಿ BO ಸಾಹೇಬರು ಫೋನ್ ಮಾಡ್ತಾ ಇದ್ದಾರೆ, ಅಲ್ಲಿ ಹೋಗ್ಬೇಕಾಗಿದೆ. ಸ್ಕರ್ಟ್ ಡ್ರೆಸ್ ಹಾಕಿದ ವಿದ್ಯಾರ್ಥಿಗಳು ಬೇಡ.
ವಿದ್ಯಾರ್ಥಿನಿಯರು ಯಾರು ಬೇಡ. ವಿದ್ಯಾರ್ಥಿನಿಯರು 8, 9, 10 ಇಲ್ಲೇ ನಿಂದಿರಬೇಕು. ಟೀಚರ್ ಲೈನ್ ಕವರ್ ಮಾಡ್ಕೊಳ್ರಿ.